Welcome back to my channel. ಈ ವಿಡಿಯೋದಲ್ಲಿ ಫ್ರಂಟ್ ಪಾರ್ಟನ್ನು ಯಾವ ಥರ ಸ್ಟಿಚ್ ಮಾಡೋದು ಅಂತ ಹೇಳಿಬಿಟ್ಟು ನೋಡೋಣ. ನಾವು ಫ್ರಂಟ್ ಪಾರ್ಟನ್ನು ಸ್ಟಿಚ್ ಮಾಡುವಾಗ ತುಂಬ ಕೇರ್ಫುಲ್ಲಾಗಿ ನೋಡಿಕೊಂಡು ಸ್ಟಿಚ್ ಮಾಡಬೇಕಾಗತ್ತೆ. ಇಲ್ಲ ಅಂತಂದರೆ ನಮಗೆ ಎರಡೂ ಕೂಡ ಒಂದೇ ಕಡೆ ಬರುವಂಥ ಚಾನ್ಸಸ್ಸು ತುಂಬ ಇರುತ್ತೆ. ಸೊ ಹಾಗಾಗಿ ನೋಡಿಕೊಂಡು ನೋಡಿ, ಈ ಥರ ಲೈನಿಂಗನ್ನು ಏನು ಮಾಡ್ಕೊ ಮೇನ್ ಕ್ಲಾತನ್ನು ಈ ರೀತಿ ಉಲ್ಟಾ ಹಾಕ್ಕೊಂಡು ಅದ್ರ ಮೇಲೆ ಲೈನಿಂಗನ್ನು ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡಿಕೊಂಡು ಹೋಗಬೇಕು. ಉಲ್ಟಾ ಮೇಲೆ ಹೀಗೆ ನಾನು ಈ ಒಂದು ಲೈನಿಂಗನ್ನು ಈ ಥರ ಇಟ್ಕೊಂಡು ಸ್ಟಿಚ್ ಮಾಡ್ತಾ ಇರೋದು. ಈ ಥರ ಸುತ್ತಲೂ ಸ್ಟಿಚ್ ಮಾಡಿಕೊಂಡು ಹೋಗಬೇಕು. ಈಗ ಈ ಎಕ್ಸ್ಟ್ರಾ ಕ್ಲಾತ್ ಏನಿದೆ, ಈ ಎಕ್ಸ್ಟ್ರಾ ಕ್ಲಾತನ್ನೆಲ್ಲ ಸುತ್ತಲೂ ನೀಟಾಗಿ ಕಟ್ ಮಾಡಬೇಕು. ಕಟ್ ಮಾಡುವಾಗ ಹುಷಾರಾಗಿ ನೋಡಿಕೊಂಡು ಕಟ್ ಮಾಡ್ಕೋಬೇಕು, ಇಲ್ಲ ಅಂತಂದರೆ ಕ್ಲಾತು ಕಟ್ಟಾಗೋ ಚಾನ್ಸಸ್ಸು ಇರುತ್ತೆ. ಹಂಗಾಗಿ ಹುಷಾರಾಗಿ ನೋಡಿಕೊಂಡು ಕಟ್ ಮಾಡ್ಕೋಬೇಕಾಗತ್ತೆ. ಈ ಥರ ಎಲ್ಲ ಕಟ್ ಮಾಡ್ಕೊಂಡು ಆದಮೇಲೆ ಈಗ ನೆಕ್ಸ್ಟು ಈ ಒಂದು ಫ್ರಂಟ್ ಪಾರ್ಟ್ ಇನ್ನೊಂದು ಏನಿದೆ ಅದನ್ನು ಕೂಡ ಸೇಮ್ ಅದೇ ಥರ ಸ್ಟಿಚ್ ಮಾಡ್ಕೋಬೇಕು. ಅಂದರೆ ಇಲ್ಲಿ ನಮಗೆ ಈ ಒಂದು ಎರಡು ಕೂಡ ಆಪೋಸಿಟ್ ಆಗಿ ಬರಬೇಕು, ಆ ಥರ ನೋಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಫುಲ್ ಎಲ್ಲ ಸ್ಟಿಚ್ ಮಾಡಿಕೊಂಡು ಅಂದರೆ ನಾವು ಈ ಒಂದು ಡಾಟ್ಸು ಮತ್ತು ಬೆಲ್ಟ್ ಎಲ್ಲ ಒಂದಕ್ಕೆ ಸ್ಟಿಚ್ ಮಾಡಿ ಮತ್ತೆ ಇನ್ನೊಂದು ಸ್ಟಿಚ್ ಮಾಡ್ತೀವಿ ಅಂತಂದರೆ ನಮಗೆ ಕನ್ಫ್ಯೂಸ್ ಆಗುವಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಹಂಗಾಗಿ ಈವಾಗಲೇ ನಾವು ಏನು ಮಾಡ್ಕೋಬೇಕು ಅಂತಂದರೆ ಎರಡು ಪ್ರಿಂಟ್ ಪಾರ್ಟ್ಸ್ ಏನಿದಾವೆ ಎರಡನ್ನೂ ಇವಾಗಲೇ ಒಟ್ಟಿಗೆ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ಥರ ಇನ್ನೊಂದು ಪಾರ್ಟನ್ನು ಕೂಡ ಫುಲ್ ಎಲ್ಲ ಸ್ಟಿಚ್ ಮಾಡ್ಕೊಂಡು ಆದಮೇಲೆ ಇದರಲ್ಲೂ ಎಕ್ಸ್ಟ್ರಾ ಕ್ಲಾತ್ ಏನಿದೆ ಅದನ್ನೆಲ್ಲ ಕಟ್ ಮಾಡಬೇಕು. ಈ ಥರ ಎಲ್ಲ ಕಟ್ ಮಾಡ್ಕೊಂಡು ಆದಮೇಲೆ ಈಗ ಚೆಕ್ ಮಾಡ್ಕೋಬೇಕು, ನಮಗೆ ಈ ಒಂದು ಫ್ರಂಟ್ ಪಾರ್ಟ್ಸ್ ಎರಡು ಕೂಡ ಆಪೋಸಿಟ್ ಆಪೋಸಿಟ್ಗೆ ಬರುತ್ತಾ ಅಂತ. ನೋಡಿ, ನೆಕ್ ಬರೋ ಕಡೆಗೆ ಈ ಒಂದು ನೆಕ್ ಈ ಥರ ಬರಬೇಕು. ನಾವು ಏನಾದರೂ ಆ ಕಡೆ ಇಟ್ಕೊಂಡು ನೋಡ್ತೀವಿ ಅಂದರೆ ಆ ಸೈಡ್ಸು ಎರಡು ಆಪೋಸಿಟ್ಗೆ ಬರಬೇಕು. ಆ ಥರ ನೋಡಿಕೊಂಡು ಈ ರೀತಿ ಬರೋ ಥರ ಏನು ಮಾಡ್ಕೋಬೇಕು, ನಾವು ಸ್ಟಿಚ್ ಮಾಡ್ಕೋಬೇಕು. ಇನ್ ಕೇಸ್ ಏನಾದರೂ ಮಿಸ್ಟೇಕ್ ಆಯಿತು ಅಂತಂದರೆ ಇವಾಗಲೇ ನಾವು ಏನು ಮಾಡ್ಕೋಬೇಕು, ಇಲ್ಲಿ ಇದನ್ನ ಸರಿ ಮಾಡ್ಕೋಬೇಕಾಗತ್ತೆ. ಇವಾಗ ಈ ಒಂದು ಡಾಟ್ಸ್ ಇದಾವಲ್ವಾ, ಈ ಒಂದು ಡಾಟ್ಸನ್ನು ಸ್ಟಿಚ್ ಮಾಡ್ಕೋಬೇಕು. ಫಸ್ಟ್ ನಾನು ಇಲ್ಲಿ ಈ ಒಂದು ನಮಗೆ ಡಬಲ್ ಸಿಂಗಲ್ ಪಟ್ಟಿ ಬರುತ್ತಲ್ವ, ಅಲ್ಲಿ ಬರುವಂತಹ ಡಾಟ್ಸ್ನ ಈ ರೀತಿ ಹಾಫ್ ಇಂಚ್ ವಿಡ್ತಲ್ಲಿ ಎರಡೂವರೆ ಇಂಚ್ ಲೆಂತ್ಗೆ ಈ ತರ ಡಾಟನ್ನ ಸ್ಟಿಚ್ ಮಾಡ್ತಾ ಇದ್ದೀನಿ. ನೋಡಿ, ಈ ಕೆಳಗಡೆ ಬರುವಂತ ಮೇನ್ ಡಾಟು ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ಡಾಟ್ ಇದು. ಈ ಡಾಟನ್ನು ಅಷ್ಟೇ ನಾವು ಏನ್ ಮಾರ್ಕ್ ಮಾಡ್ಕೊಂಡಿದೀವಿ ಅದ್ರ ಮೇಲೆ ಈ ತರ ಸ್ಟಿಚ್ ಮಾಡ್ಕೊಂಡು ಹೋಗ್ಬೇಕು. ಈ ಎರಡು ಡಾಟ್ಸ್ನ ನಾವು ಸ್ಟಿಚ್ ಮಾಡ್ಕೊಂಡಿದೀವಿ, ಪರ್ಫೆಕ್ಟ್ ಆಗಿ ಸ್ಟಿಚ್ ಮಾಡ್ಕೊಂಡಿದೀವಿ ಅಂತಂದ್ರೆ ಈ ಥರ್ಡ್ ಡಾಟ್ ಹಿಡಿಯೋದು ತುಂಬಾನೇ ಈಸಿ. ನೋಡಿ, ಎರಡು ಡಾಟ್ಸ್ನ ಈ ರೀತಿ ಫೋಲ್ಡ್ ಮಾಡ್ಕೊಂಡ್ರೆ ನಮ್ಗೆ ಒಂದು ಫೋಲ್ಡಿಂಗ್ ತರ ಕಾಣಿಸ್ತಿದ್ಯಲ್ಲ, ಈ ಫೋಲ್ಡಿಂಗ್ ಹತ್ರನೇ ನಾವು ಈ ತರ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಫ್ರಂಟ್ ಶೇಪ್ ನಮ್ಗೆ ಈಗ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಸೇಮ್ ಇದೇ ತರ ಈಗ ಇನ್ನೊಂದು ಕಡೆಗೂ ಕೂಡ ಸ್ಟಿಚ್ ಮಾಡ್ಕೊಂಡು ಹೋಗ್ಬೇಕು. ನೋಡಿ, ನಿಮ್ಗೆ ಇಲ್ಲಿ ಮಾರ್ಕಿಂಗ್ಸ್ ಗೊತ್ತಾಗ್ಲಿಲ್ಲ ಅಂತಂದ್ರೆ ಸೇಮ್ ಅದೇ ತರ ಈ ಒಂದು ಒಂದ್ರ ಮೇಲೆ ಒಂದು ಇಟ್ಕೊಂಡು ನಾವು ಸ್ವಲ್ಪ ಪ್ರೆಸ್ ಮಾಡಿದೀವಿ ಅಂದ್ರೆ ಅದೇ ಸೇಮ್ ಮಾರ್ಕಿಂಗ್ಸ್ ಇದ್ರ ಮೇಲೆ ಬರುತ್ತೆ. ನಾನು ಇಲ್ಲಿ ನನಗೆ ಪ್ರಾಕ್ಟೀಸ್ ಇದೆ ಅನ್ನೋ ಕಾರಣಕ್ಕೆ ನಾನು ಇಲ್ಲಿ ಡೈರೆಕ್ಟ್ ಹಂಗೆ ಸ್ಟಿಚ್ ಮಾಡ್ತಾ ಇದ್ದೀನಿ. ಇಲ್ಲಿ ಯಾವುದೇ ಮಾರ್ಕಿಂಗ್ಸ್ ಅನ್ನ ಹಾಕೊಂಡಿಲ್ಲ. ಬೇಕಾದ್ರೆ ಇನ್ನೊಂದು ವಿಡಿಯೋದಲ್ಲಿ ನಾನು ಮಾರ್ಕಿಂಗ್ಸ್ ಎಲ್ಲ ಹಾಕೊಂಡು ನೀಟಾಗಿ ಅದನ್ನ ಯಾವ ತರ ಸ್ಟಿಚ್ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಥರ್ಡ್ ಡಾಟ್ ಅನ್ನ ಸೇಮ್ ಫಸ್ಟ್ ಇದ್ರಲ್ಲಿ ನಾವು ಯಾವ ತರ ಸ್ಟಿಚ್ ಮಾಡಿದ್ವೋ ಸೇಮ್ ಅದೇ ತರ ಇಲ್ಲಿ ಕೂಡ ತರ ಸ್ಟಿಚ್ ಮಾಡ್ಕೊಂಡು ಹೋಗ್ಬೇಕು. ನೋಡಿ, ಫ್ರಂಟ್ ಶೇಪ್ ಅಲ್ಲಿ ಕಪ್ಸ್ ನಮ್ಗೆ ಈ ತರ ಬರುತ್ತೆ. ಎರಡು ಕಡೆ ಎಷ್ಟೊಂದು ಪರ್ಫೆಕ್ಟ್ ಆಗಿದೆ ನೋಡಿ, ಈ ತರ ಬರ್ಬೇಕು. ಈಗ ನೆಕ್ಸ್ಟ್ ಈ ಒಂದು ಬೆಲ್ಟ್ಸ್ ಅನ್ನ ಯಾವ ತರ ಸ್ಟಿಚ್ ಮಾಡೋದು ಅಂತ ಹೇಳ್ಬಿಟ್ಟು ನೋಡೋಣ. ಇಲ್ಲಿ ನೋಡಿ, ನಾನು ಬೆಲ್ಟ್ ಅನ್ನ ಸ್ಟಿಚ್ ಮಾಡೋದಕ್ಕೋಸ್ಕರ ಇಲ್ಲಿ ನಾನು ಲೈನಿಂಗ್ ಕ್ಲಾತ್ ಒಂದು ತಗೊಂಡಿದ್ದೀನಿ. ಹಾಗೇನೆ ಈ ಒಂದು ಒರಿಜಿನಲ್ ಕ್ಲಾತ್ ಏನಿದೆ ಅದು ಎರಡೆರಡು ಬರೋ ರೀತಿಯಲ್ಲಿ ತಗೊಂಡಿದ್ದೀನಿ. ನಿಮ್ಗೂ ಅಷ್ಟೇ ಈ ಒಂದು ಕ್ಲಾತ್ ಏನಾದ್ರೂ ತುಂಬಾ ತೆಳ್ಳಗಿತ್ತು ಅಂತ ಅಂದ್ರೆ ಎರಡು ಲೈನಿಂಗು ಎರಡು ಒರಿಜಿನಲ್ ಕ್ಲಾತ್ ಅನ್ನ ತಗೋಬಹುದು. ಕ್ಲಾತ್ ಏನಾದ್ರೂ ಸ್ವಲ್ಪ ತಿಕ್ಕಾಗಿತ್ತು ಅಂತ ಅಂದಾಗ ಒಂದು ಒರಿಜಿನಲ್ ಅಥವಾ ಎರಡು ಲೈನಿಂಗು ಈ ತರ ನಾವು ಮೂರ್ ಪೀಸು ಅಂದ್ರೆ ಒಂದು ಕಡೆಗೆ ನಮ್ಗೆ ಮೂರ್ ಪೀಸ್ ಬರ್ಬೇಕು. ಆ ತರ ನೋಡ್ಕೊಂಡು ನಾವು ಕ್ಲಾತ್ ಅನ್ನ ಈ ಒಂದು ಶೇಪ್ ಬೆಲ್ಟ್ಗೆ ಯೂಸ್ ಮಾಡ್ಬೇಕಾಗತ್ತೆ. ಶೇಪ್ ಬೆಲ್ಟ್ ಅನ್ನೋದು ನಮ್ಗೆ ಯಾವಾಗ ಸ್ವಲ್ಪ ಮಂದಕ್ಕಿರುತ್ತೋ ಆವಾಗ ಕೆಳಗಡೆ ಫಿಟ್ಟಿಂಗ್ ಅನ್ನೋದು ತುಂಬಾ ನೀಟಾಗಿ ಬರುತ್ತೆ. ಆ ಕಾರಣಕ್ಕೆ ನೋಡಿ, ಈಗ ಇಲ್ಲಿ ನಾನು ಎರಡು ಒರಿಜಿನಲ್ ತಗೊಂಡಿದ್ದೀನಿ. ಈ ಎರಡು ಒರಿಜಿನಲ್ ಅನ್ನ ಸೀದಾ ಮೇಲೆ ಹಾಕೊಂಡು ಅದ್ರ ಮೇಲೆ ಈ ಒಂದು ಲೈನಿಂಗ್ ಅನ್ನ ಈ ರೀತಿ ಹಾಕೊಂಡು ಕೆಳಗಡೆ ಹಾಫ್ ಇಂಚ್ ಬಿಟ್ಟು ಈ ತರ ಸ್ಟಿಚ್ ಮಾಡ್ಕೊಂಡು ಹೋಗ್ಬೇಕು. ಈ ತರ ಸ್ಟ್ರೈಟ್ ಆಗಿ ಸ್ಟಿಚ್ ಮಾಡ್ಕೊಂಡು ಈಗ ನೆಕ್ಸ್ಟ್ ಇನ್ನೊಂದು ಬೆಲ್ಟ್ ಇದೆಯಲ್ಲ ಅದನ್ನು ಅಷ್ಟೇನೆ ಅದರ ಒಂದು ರಿವರ್ಸ್ ಬರ್ಬೇಕು, ಆಪೋಸಿಟ್ಗೆ.
ನೋಡಿ, ಈ ತರ ಈ ಒಂದು ಬ್ಯಾಕ್ ಬ್ಯಾಕ್ ಅಲ್ಲಿ ಬರುವಂತದ್ದು ಎರಡು ಕೂಡ ಈ ರೀತಿ ಆಪೋಸಿಟ್ ಆಪೋಸಿಟ್ಗೆ ಬರಬೇಕು. ಅಥವಾ ನಿಮ್ಗೆ ಈ ಒಂದು ಫ್ರಂಟ್ ಪಾರ್ಟ್ ಬರುತ್ತೆ ಅಂತ ಅಂದ್ರೆ ಆ ಫ್ರಂಟ್ ಪಾರ್ಟ್ ಎರಡು ಕೂಡ ಆಪೋಸಿಟ್ ಆಪೋಸಿಟ್ಗೆ ಬರಬೇಕು. ಆ ತರ ನೋಡ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಬೆಲ್ಟ್ ಸ್ಟಿಚ್ ಮಾಡುವಾಗ್ಲೂ ಅಷ್ಟೇನೆ ತುಂಬಾ ಜಾಸ್ತಿ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಹಂಗಾಗಿ ಇಲ್ಲೂ ಅಷ್ಟೇನೆ ಕನ್ಫ್ಯೂಸ್ ಮಾಡ್ಕೊಳ್ಳದೆ ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳೋಕೆ ಪ್ರಾಕ್ಟೀಸ್ ಮಾಡ್ಕೋಬೇಕು. ನೋಡಿ, ಈ ತರ ಲೈನಿಂಗನ್ನ ಈ ತರ ಹೊರಗಡೆ ತೆಗೆದು ಒಂದು ಟಾಪ್ ಸ್ಟಿಚ್ ಹಾಕೊಂಡು ಹೋಗ್ಬೇಕು. ಕೆಲವೊಂದ್ಸರಿ ನಮ್ಗೆ ಕ್ಲಾತ್ ಈ ತರ ಟಾಪ್ ಸ್ಟಿಚ್ ಆದ್ರೂ ಹಾಕಿದ್ರು ಕೂಡ ಒಂಥರ ಎತ್ಕೊಂಡಂಗಿರುತ್ತೆ, ಸ್ಟ್ರಿಪ್ ಆಗಿರಲ್ಲ. ಅಂತ ಟೈಮಲ್ಲಿ ಈ ರೀತಿ ಎರಡಕ್ಕೂ ಸೇರಿಸಿ, ಅಂದ್ರೆ ಲೈನಿಂಗ್ ಮತ್ತೆ ಮೈನ್ ಕ್ಲಾತ್ ಎರಡಕ್ಕೂ ಸೇರಿಸಿ ಈ ತರ ಸ್ಟಿಚ್ ಮಾಡ್ಕೊಂಡ್ರೆ ನಮ್ಗೆ ನೀಟಾಗಿ ಕೂತ್ಕೊಳ್ಳುತ್ತೆ. ಒಂದೇ ಸರಿ ಬೇಕಾದ್ರೂ ನಾವು ಈ ಸ್ಟಿಚ್ಚನ್ನ ಈ ತರ ಹಾಕೊಂಡು ಸ್ಟಿಚ್ ಮಾಡ್ಬೋದು. ಸ್ಟ್ರೈಟ್ ಆಗಿ ಈ ತರ ಸ್ಟಿಚ್ ಮಾಡ್ಕೊಂಡು ಹೋಗ್ಬೇಕು. ಈಗ ನಮ್ಗೆ ಲೈನಿಂಗ್ ಅಲ್ಲಿ ಎಷ್ಟು ವಿಡ್ತ್ ಇದೆಯೋ ಮೇನ್ ಕ್ಲಾತ್ ಅಲ್ಲೂ ಕೂಡ ಅಷ್ಟೇ ವಿಡ್ತ್ಗೆ ಕ್ಲಾತ್ ಅನ್ನ ಇಟ್ಕೊಂಡು ಉಳಿದಿರೋ ಎಕ್ಸ್ಟ್ರಾ ಕ್ಲಾತ್ ಅನ್ನೆಲ್ಲ ಏನ್ ಮಾಡ್ಬೇಕು, ಕಟ್ ಮಾಡಿ ತೆಗಿಬೇಕು. ನೋಡಿ, ಈ ತರ ಎಲ್ಲ ಎಕ್ಸ್ಟ್ರಾ ಕ್ಲಾತ್ ಅನ್ನು ಕಟ್ ಮಾಡ್ಬೇಕು. ನೋಡಿ, ಈ ತರ ಬೆಲ್ಟ್ ನಾವು ಇಟ್ಕೊಂಡಾಗ ಈ ದೊಡ್ಡದಾಗಿರುವಂತ ಶೇಪ್ ಏನಿದೆ ಈ ತರ ಇಟ್ಟಾಗ ಇವೆರಡು ಕೂಡ ನಮ್ಗೆ ಎದುರು ಬದ್ರಲ್ಲಿ ಬರಬೇಕು. ಈ ಕಡೆ ನೋಡಿದ್ರೆ ಈ ಕಡೆ ಇಟ್ಕೊಂಡಾಗ ಇವೆರಡು ನಮ್ಗೆ ಆಪೋಸಿಟ್ ಆಪೋಸಿಟ್ಗೆ ಬರಬೇಕು. ಆ ತರ ನೋಡ್ಕೊಂಡು ನಾವು ಸ್ಟಿಚ್ ಮಾಡ್ಬೇಕು. ಇಲ್ಲ ಅಂತಂದ್ರೆ ಏನಾಗುತ್ತೆ ಅಂತಂದ್ರೆ ಎರಡು ಒಂದೇ ಕಡೆಗೆ ಬರೋ ತರ ಬೆಲ್ಟ್ ಬಂದ್ಬಿಡುತ್ತೆ. ಸೊ ಆ ಕಾರಣಕ್ಕೆ ಇವಾಗ್ಲೇ ಇದನ್ನ ನೋಡ್ಕೊಂಡು ನಾವು ಚೆಕ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಕೊನೆಯಲ್ಲಿ ನಮ್ಗೆ ಈ ತರ ಚೂಪಾಗಿದೆಯಲ್ಲ, ಅಲ್ಲಿ ಒಂಚೂರು ಒಂದು ಕಾಲ್ ಇಂಚಷ್ಟು ಕ್ಲಾತ್ನ ಕಟ್ ಮಾಡಿದ್ರೆ ನಮ್ಗೆ ಸ್ಟಿಚ್ ಮಾಡುವಾಗ ಹೊರಗಡೆ ಇದು ಎಕ್ಸ್ಟ್ರಾ ಬರಲ್ಲ, ಈಸಿಯಾಗಿ ಸ್ಟಿಚ್ ಮಾಡ್ಕೊಂಡು ಹೋಗ್ಬೋದು. ನೋಡಿ, ಬೆಲ್ಟನ್ನು ಕೆಳಗಡೆಗೆ ಇಟ್ಕೊಂಡು ಅದ್ರ ಮೇಲೆ ಈಗ ಮೇನ್ ಕ್ಲಾತ್ ಏನೇ ಸಾರಿ ಈ ಒಂದು ಫ್ರಂಟ್ ಪಾರ್ಟ್ ಏನಿದೆ ಅದನ್ನ ಈ ತರ ಇಟ್ಕೊಂಡು ವಿಡಿಯೋದಲ್ಲಿ ತೋರಿಸ್ತಾ ಇರೋ ತರ ಸ್ಟಿಚ್ ಮಾಡ್ಕೊಂಡು ಹೋಗ್ಬೇಕು. ಸೇಮ್ ಅದೇ ತರ ಇನ್ನೊಂದಕ್ಕೂ ಕೂಡ ನಾನು ಇಲ್ಲಿ ಕೆಳಗಡೆಗೆ ಬಾಡಿ ಪಾರ್ಟ್ ಹಾಕೊಂಡಿದ್ದೀನಿ, ಮೇಲ್ಗಡೆಗೆ ಬೆಲ್ಟ್ ಬರೋದು.
ಎರಡರಲ್ಲೂ ಸೇಮ್ ಒಂದೇ ಥರ ಬರಬಾರ್ದು ಸ್ಟಿಚ್ ಮಾಡುವಾಗ, ಎರಡರಲ್ಲೂ ಕೂಡ ಈ ಥರ ಬರಬೇಕು. ಈ ಥರ ಇಟ್ಕೊಂಡು ಸ್ಟ್ರೈಟಾಗಿ ಸ್ಟಿಚ್ ಮಾಡಿಕೊಂಡು ಹೋಗಬೇಕು. ನೀವು ಈ ಥರ ಸ್ಟಿಚ್ ಮಾಡಿದಾಗ ಇಲ್ಲಿ ಓವರ್ಲಾಕ್ ಮಾಡಬೇಕಾಗುತ್ತೆ, ಇಲ್ಲ ಅಂತಂದರೆ ನಮಗೆ ಕೆಳಗಡೆ ದಾರ ಎಲ್ಲ ಬಂದಂಗೆ ಕಾಣಿಸ್ತಾ ಇರುತ್ತೆ. ಹಾಗಾಗಿ ಓವರ್ಲಾಕ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ನಾನಿಲ್ಲಿ ಓವರ್ಲಾಕ್ ಮಾಡ್ತಿದ್ದೀನಿ, ಆ ಕಾರಣಕ್ಕೆ ಇಲ್ಲಿ ನಾನು ಒಳಗಡೆಗೆ ಇನ್ನರ್ ಫೋಲ್ಡಿಂಗನ್ನು ಮಾಡ್ತಾ ಇಲ್ಲ, ಇನ್ವಿಸಿಬಲ್ ಆಗಿ ಮಾಡದೆ ಹಾಗೇನೆ ಡೈರೆಕ್ಟ್ ಸ್ಟಿಚ್ ಮಾಡ್ತಾ ಇದ್ದೀನಿ. ಈಗ ನೋಡಿ, ನಮಗೆ ಫ್ರಂಟ್ ಪಾರ್ಟ್ ಸಹ ಫ್ರಂಟ್ ಪಾರ್ಟಲ್ಲಿ ಬೆಲ್ಟನ್ನು ಜಾಯಿಂಟ್ ಮಾಡ್ಕೊಂಡು ಆದಮೇಲೆ ಫ್ರಂಟ್ ಪಾರ್ಟ್ ಅನ್ನೋದು ಈ ಥರ ಕಾಣಿಸುತ್ತೆ. ಈಗ ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿ ಯಾವ ಥರ ಸ್ಟಿಚ್ ಮಾಡೋದು ಅಂತ ಹೇಳ್ಬಿಟ್ಟು ನೋಡೋಣ. ಇಲ್ಲಿ ನಾನು ಫಸ್ಟು ಈ ಒಂದು ಕಾಜಾ ಪಟ್ಟಿನ ಸ್ಟಿಚ್ ಮಾಡ್ತೀನಿ. ಇಲ್ಲಿ ನಾನು ಎರಡು ಇಂಚು ಆಗುವಷ್ಟು ಲೈನಿಂಗ್ ಎರಡು ಇಂಚ್ ಅಗಲ ಇರುವ ಇರೋ ಥರ ಲೈನಿಂಗು ಮತ್ತು ಈ ಒಂದು ಮೇನ್ ಕ್ಲಾತ್ ಎರಡನ್ನೂ ತಗೊಂಡಿದ್ದೀನಿ. ಈ ಥರ ತಗೊಂಡು ಎರಡು ಇಂಚು ಬರೋ ಥರ ನೋಡಿಕೊಂಡು ಎಕ್ಸ್ಟ್ರಾ ಕ್ಲಾತನ್ನು ಈ ಥರ ಕಟ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಾನು ಸೀದಾ ಏನಿದೆ ಆ ಸೀದಾ ಕ್ಲಾತನ್ನು ಈ ಥರ ಮೇಲೆ ಹಾಕ್ಕೊಂಡಿದ್ದೀನಿ. ಫಸ್ಟು ಈ ಒಂದು ಕಾಜಾ ಪಟ್ಟಿ ಸ್ಟಿಚ್ ಮಾಡೋದಕ್ಕೆ ಈ ಥರ ಈ ಒಂದು ಏನು ಸೀದಾ ಏನಿದೆ ಸೀದಾ ಮೇಲೆ ಬರಬೇಕು, ಸೀದಾ ಮೇಲೆ ಸೀದಾ ಬರಬೇಕು, ಆ ಥರ ನೋಡಿಕೊಂಡು ಈ ಥರ ಸ್ಟಿಚ್ ಮಾಡ್ಕೋಬೇಕು. ಕೆಳಗಡೆಗೆ ಎಕ್ಸ್ಟ್ರಾ ನಮಗೆ ಒಂದು ಹಾಫ್ ಇಂಚು ಕ್ಲಾತ್ ಬರೋ ಥರ ಎಕ್ಸ್ಟ್ರಾ ಈ ಥರ ಬಿಟ್ಟು ಸ್ಟಿಚ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋ ಕ್ಲಾತನ್ನು ಕಟ್ ಮಾಡಬೇಕು. ಇಲ್ಲಿ ಈಗ ಈ ಕ್ಲಾತ್ ಏನಿದೆ ಇದನ್ನ ಈ ಥರ ಡಬಲ್ ಫೋಲ್ಡ್ ಮಾಡ್ಕೋಬೇಕು. ಡಬಲ್ ಫೋಲ್ಡ್ ಮಾಡಿಕೊಂಡು ಆ ಎಕ್ಸ್ಟ್ರಾ ಇರುವಂಥ ಕ್ಲಾತ್ ನಮಗೆ ಹೊರಗಡೆಗೇನೆ ಸ್ಟಿಚ್ಚಿಂದ ಆಚೆ ಕಡೆನೇ ಬರಬೇಕು, ಆ ಥರ ಈ ಥರ ಫೋಲ್ಡ್ ಮಾಡಿಕೊಂಡು ಸ್ಟ್ರೈಟಾಗಿ ಸ್ಟಿಚ್ ಮಾಡ್ಕೋಬೇಕು. ಕೆಳಗಡೆ ಈ ಹಾಫ್ ಇಂಚ್ ಎಕ್ಸ್ಟ್ರಾ ಕ್ಲಾತ್ ಏನು ಬಿಟ್ಟಿದ್ದೀವಿ ಇದು ಒಳಗಡೆ ಹೋಗೋ ಥರ ಈ ಥರ ಒಳಗಡೆಗೆ ಫೋಲ್ಡ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಹೊರಗಡೆ ನಮಗೆ ಕ್ಲಾತ್ ಎಕ್ಸ್ಟ್ರಾ ಕಾಣಬಾರ್ದು, ಅದು ನೀಟಾಗಿ ಒಳಗಡೆಗೆ ಫೋಲ್ಡ್ ಆಗಬೇಕು. ಈಗ ಮೇಲೆ ಎಕ್ಸ್ಟ್ರಾ ಕ್ಲಾತ್ ಏನಿದೆ ಅದನ್ನ ಈ ಥರ ಕಟ್ ಮಾಡಿಬಿಟ್ಟು ಇಲ್ಲಿ ಟಾಪಿಂದ ಸ್ಟ್ರೈಟಾಗಿ ಒಂದು ಸ್ಟಿಚ್ ಹಾಕ್ಕೊಂಡು ಟಾಪ್ ಸ್ಟಿಚ್ ಹಾಕ್ಕೊಂಡು ಬರಬೇಕು. ನೋಡಿ, ಇಷ್ಟೇ ಕಾಜಾ ಪಟ್ಟಿ ತುಂಬ ಸಿಂಪಲ್ಲಾಗಿ ಇಷ್ಟೇ ಮುಗಿದೋಗುತ್ತೆ. ಇಲ್ಲಿ ನಾವು ಐದು ಕಾಜ ಬರೋ ಥರ ನೋಡಿಕೊಂಡು ಕಾಜಗಳನ್ನ ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಈಗ ಬಂದು ಈ ಒಂದು ಹುಕ್ಸ್ ಪಟ್ಟಿ
ಈಗ ಉಕ್ಸ್ ಪಟ್ಟಿ ಯಾವ ಥರ ಸ್ಟಿಚ್ ಮಾಡೋದು ಅಂತ ಹೇಳಿಬಿಟ್ಟು ನೋಡೋಣ. ಇಲ್ಲಿ ನಾನು ಉಕ್ಸ್ ಪಟ್ಟಿ ಸ್ಟಿಚ್ ಮಾಡೋದಕ್ಕೋಸ್ಕರ ಇಲ್ಲಿ ಕಾಟನ್ ಕ್ಲಾತು ಒಂದೂವರೆ ಇಂಚ್ ಆಗುವಷ್ಟು ಕಾಟನ್ ಕ್ಲಾತನ್ನು ಈ ರೀತಿ ಎಲ್ಲೂ ಕ್ರಾಸ್ ಇಲ್ಲದೆ ಇರೋ ಹಾಗೆ ಸ್ಟ್ರೈಟಾಗಿ ಕಟ್ ಮಾಡ್ಕೋಬೇಕು.
ಈ ಥರ ಕಟ್ ಮಾಡ್ಕೊಂಡು ಆದಮೇಲೆ ಇದನ್ನು ಈಗ ನಾವು ಉಲ್ಟಾ ಹಾಕ್ಕೋಬೇಕು. ಈ ಥರ ಉಲ್ಟಾ ಹಾಕ್ಕೊಂಡು ಕೆಳಗಡೆಗೆ ಎಕ್ಸ್ಟ್ರಾ ಹಾಫ್ ಇಂಚ್ ಬರಬೇಕು, ಕ್ಲಾತ್ ಉಳಿಬೇಕು. ಆ ಥರ ನೋಡಿಕೊಂಡು ಹಾಫ್ ಇಂಚಿಗೆ ಸ್ಟ್ರೈಟಾಗಿ ಈ ಥರ ಸ್ಟಿಚ್ ಮಾಡ್ಕೊಂಡು ಬರಬೇಕು. ಸ್ಟಿಚ್ ಮಾಡಿಕೊಂಡು ಲಾಸ್ಟಲ್ಲಿ ರಬ್ ಸ್ಟಿಚ್ ಹಾಕ್ಕೊಂಡು ಸ್ಟಿಚ್ಚನ್ನ ಹೆಂಡ್ ಮಾಡಿಕೊಂಡು ಈ ಥರ ಎಕ್ಸ್ಟ್ರಾ ಕ್ಲಾತ್ ಇರುತ್ತಲ್ವ, ಆ ಎಕ್ಸ್ಟ್ರಾ ಕ್ಲಾತನ್ನು ಕಟ್ ಮಾಡ್ಕೋಬೇಕು. ಈ ಥರ ಉಲ್ಟಾ ಮಾಡ್ಕೊಂಡು ಈಗ ಲೈನಿಂಗ್ ಕಡೆಗೆ ಒಂದು ಟಾಪ್ ಸ್ಟಿಚ್ ಹಾಕ್ಕೊಂಡು ಹೋಗಬೇಕು ಸ್ಟ್ರೈಟಾಗಿ. ಟಾಪ್ ಟಾಪ್ ಸ್ಟಿಚ್ ಹಾಕ್ಕೊಂಡು ಆದಮೇಲೆ ಈಗ ಇಲ್ಲಿ ನಾವು ಇದನ್ನು ಫೋಲ್ಡ್ ಮಾಡ್ಕೋಬೇಕು. ಇಲ್ಲಿ ನಮಗೆ ಈ ಫೋಲ್ಡಿಂಗ್ ಅನ್ನೋದು ಒಂದು ಇಂಚ್ ಅಷ್ಟೇ ಬರಬೇಕು. ಬರೀ ಒಂದು ಇಂಚ್ ಬರೋ ಥರ ನೋಡಿಕೊಂಡು ಅಷ್ಟೇ ಬಂದರೆ ಅಲ್ಲಿಗೆ ಫೋಲ್ಡ್ ಮಾಡಿ, ಎಕ್ಸ್ಟ್ರಾ ಬಂತು ಅಂತಂದರೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡಿಕೊಂಡು ಹೋಗಬೇಕು. ಸ್ಟಿಚ್ ಮಾಡಿಕೊಂಡು ಕೆಳಗಡೆ ಈ ಒಂದು ಎಕ್ಸ್ಟ್ರಾ ಕ್ಲಾತ್ ಏನಿದೆ ಅದನ್ನು ಈ ಥರ ಫೋಲ್ಡ್ ಮಾಡಿಕೊಂಡು ಈ ಥರ ಸ್ಟಿಚ್ ಮಾಡಿದ್ರೆ ನಮಗೆ ಈ ಒಂದು ಉಕ್ಸ್ ಪಟ್ಟಿ ಕೂಡ ನೀಟಾಗಿ ಬರುತ್ತೆ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಎರಡೂ ಕಡೆ ತುಂಬ ಪರ್ಫೆಕ್ಟಾಗಿ ನಮಗೆ ಈ ಒಂದು ಉಕ್ಸ್ ಪಟ್ಟಿ ಕಾಜಾ ಪಟ್ಟಿ ಅನ್ನೋದು ಬಂದಿದೆ.